ನಾನು ಮಹಾಂತೇಶ್ ಕಬಾಡ್ಗಿ, ಕೆ ಎಲ್ ಇ ಸಂಸ್ಥೆಯ ಯಶೋಧಾದೇವಿ ಗಂಗಾಧರ ಕುಲಗುಡೆ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಬಿ ಎಡ್ ಥರ್ಡ್ ಸೆಮ್ನಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ಇಂದು ಡಾಕ್ಟರ್ ಎನ್ ಸಿ ಪಾಟೀಲ್ ಶಿಕ್ಷಕಿಯರ ಮಾರ್ಗದರ್ಶನದ ಅಡಿಯಲ್ಲಿ ವಿಜ್ಞಾನ ಪ್ರಯೋಗಶಾಲೆಯ ಬಗ್ಗೆ ಸೆಮಿನಾರ್ ಮಾಡುತ್ತಿದ್ದೇನೆ. ವಿಜ್ಞಾನ ಈ ಅವಧಿಯಲ್ಲಿ ನಾವು ವಿಜ್ಞಾನ ಪ್ರಯೋಗಶಾಲೆಯ ಅರ್ಥ, ಮಹತ್ವ, ಅದರ ಪ್ರಕಾರಗಳು, ಪ್ರಯೋಗಶಾಲೆಯ ದಾಖಲೆಗಳು ಮತ್ತು ವಿಜ್ಞಾನ ಪ್ರಯೋಗಶಾಲೆಯ ಸುರಕ್ಷತೆಯ ಬಗ್ಗೆ ಸವಿವರವಾಗಿ ತಿಳಿದುಕೊಳ್ಳೋಣ. ಪ್ರಯೋಗಶಾಲೆಯ ಅರ್ಥ. ಪ್ರಯೋಗಶಾಲೆ ಪ್ರಯೋಗಶಾಲೆಯ ದೃಶ್ಯವನ್ನು ನೋಡುವುದರ ಮುಖಾಂತರ ಪ್ರಯೋಗಶಾಲೆಯ ಅರ್ಥವನ್ನು ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳು ವಿವಿಧ ಪ್ರಯೋಗ ಮಾಡುವುದರ ಮೂಲಕ ವಿಷಯವನ್ನು ಅರಿತುಕೊಳ್ಳುವರು. ಒಂದು ಶಾಲೆಯಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಪ್ರಯೋಗವನ್ನು ಮಾಡಿಸುವ ಅವರಲ್ಲಿ ತಾರ್ಕಿಕ ಮನೋಭಾವನೆ ಬೆಳೆಯುತ್ತದೆ. ವಿಜ್ಞಾನದ ಪ್ರಾಯೋಗಿಕ ಕಾರ್ಯವು ವಿಜ್ಞಾನದ ಕಲಿಕೆಯನ್ನು ಪರಿಣಾಮಕಾರಿಯಾಗಿ ಮಾಡುತ್ತದೆ. ಅದು ಹೆಂಗೆ ಅಂದ್ರೆ, ವಿದ್ಯಾರ್ಥಿಗಳು ಪ್ರಾಯ ಪ್ರಾಯೋಗಿಕ ಕಾರ್ಯವು ವಿದ್ಯಾರ್ಥಿಗಳಲ್ಲಿ ಕಲಿಕೆಯನ್ನು ಉಂಟು ಮಾಡುತ್ತದೆ. ವಿದ್ಯಾರ್ಥಿಗಳು ಪ್ರಯೋಗ ಮಾಡುವುದರ ಮೂಲಕ ಕಠಿಣವಾದ ವಿಷಯವನ್ನು ಸರಳವಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯಕವಾಗಿದೆ. ವಿದ್ಯಾರ್ಥಿಗಳು ಪ್ರಯೋಗದ ಮುಖಾಂತರ ಅತ್ಯಂತ ಕಠಿಣವಾದ ವಿಷಯವನ್ನು ಅತಿ ಸರಳವಾಗಿ ಮತ್ತು ಸುಲಭವಾಗಿ ಜ್ಞಾಪಕದಲ್ಲಿಟ್ಟುಕೊಳ್ಳಲು ಪ್ರಯೋಗಶಾಲೆಯ ಪ್ರಯೋಗಾಲಯವು ಅನುಕೂಲವಾಗಿದೆ. ಪ್ರಯೋಗಶಾಲೆಯ ಮಹತ್ವ. ಈ ಅವಧಿಯಲ್ಲಿ ಪ್ರಯೋಗಶಾಲೆಯ ಮಹತ್ವವನ್ನು ಒಂದು ದೃಶ್ಯದ ಮುಖಾಂತರ ತಿಳಿಸಲು ನಾನು ಬಯಸುತ್ತೇನೆ. ಪ್ರಯೋಗಶಾಲೆಯ ಮಹತ್ವ. ಮಾಡುತ್ತಾ ಕಲಿ ಎಂಬ ತತ್ವವನ್ನು ಅನುಸರಿಸಿ ಮಕ್ಕಳಿಗೆ ನೈಜವಾದ ಭದ್ರವಾದ ಜ್ಞಾನವನ್ನು ಒದಗಿಸಲಿಕ್ಕೆ ಪ್ರಯೋಗಾಲಯವು ಅತ್ಯವಶ್ಯಕ. ಪ್ರಯೋಗಶಾಲೆಯ ಮಹತ್ವ ಯಾವ ರೀತಿಯಾಗಿ ಐತಿ ಅಂದ್ರೆ, ಪ್ರಯೋಗಶಾಲೆಯು ಮಕ್ಕಳಿಗೆ ನೈಜವಾದ ಜ್ಞಾನ ಮತ್ತು ಪ್ರಯೋಗಾತ್ಮಕ ಪ್ರಯೋಗಾತ್ಮಕವಾಗಿ ಯಾವ ರೀತಿ ಪ್ರಯೋಗವನ್ನು ಮಾಡಬೇಕು ಅಂತ ತಿಳಿಸಿಕೊಡುತ್ತದೆ. ವೈಜ್ಞಾನಿಕ ನಿಯಮಗಳ ಗುಟ್ಟು ಮತ್ತು ನಿರೀಕ್ಷಣೆಗಳ ಸಾಮಾನ್ಯೀಕರಣಕ್ಕೆ ಪ್ರಯೋಗವು ಬೇಕಾಗುತ್ತದೆ. ಒಂದು ಪ್ರಯೋಗ ಮಾಡುವುದರ ಒಂದು ಪ್ರಯೋಗ ಮಾಡುವುದರ ಮುಖಾಂತರ ಪ್ರಯೋಗದ ಗುಟ್ಟು ಮತ್ತು ಅದರ ಅದನ್ನು ಸಾಮಾನ್ಯೀಕರಿಸಬಹುದು. ಅದು ಹೆಂಗಂದ್ರೆ, Newton's laws of motion, F is equal to M A. ಇದು ಮಕ್ಕಳಲ್ಲಿ ತಮ್ಮ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಲು ವೈಜ್ಞಾನಿಕ ಪದ್ಧತಿಯನ್ನು ಅನುಸರಿಸುತ್ತದೆ.
ಪ್ರಯೋಗಶಾಲೆಯು ಮಕ್ಕಳಲ್ಲಿ ವೈಜ್ಞಾನಿಕ ಪದ್ಧತಿಯಿಂದ ಯಾವ ರೀತಿ ಪ್ರಯೋಗವನ್ನು ಮಾಡಬೇಕನ್ನೋದನ್ನು ತಿಳಿಸಿಕೊಡುತ್ತದೆ. ಪರಿಕಲ್ಪನೆಗಳ ಅರಿವನ್ನು ನಿಖರ ಹಾಗೂ ಸ್ಪಷ್ಟವಾಗಿ ಮೂರ್ತ ರೂಪದಲ್ಲಿರುತ್ತದೆ. ಅನೇಕ ಕೌಶಲ್ಯಗಳ ಬೆಳವಣಿಗೆ ಪ್ರಯೋಗಾಲಯದ ಅವಶ್ಯಕತೆ ಇದೆ. ವಿದ್ಯಾರ್ಥಿಗಳನ್ನು ಚತುರ ಕೆಲಸಗಾರರನ್ನಾಗಿ ಮಾಡುವುದು, ವಿದ್ಯಾರ್ಥಿಗಳು ವೈಜ್ಞಾನಿಕ ಕಾರ್ಯದಲ್ಲಿ ತೊಡಗುವಂತೆ ಮಾಡುತ್ತದೆ. ಅಲ್ಲದೆ ಸಂಶೋಧನಾತ್ಮಕ ಗುಣವನ್ನು ಪ್ರಯೋಗಶಾಲೆಯು ಬೆಳೆಸುವುದು. ವಿಜ್ಞಾನ ಪ್ರಯೋಗಶಾಲೆಯ ಪ್ರಕಾರಗಳು. ಪ್ರೌಢಶಾಲೆಗಳಿಗಾಗಿ ಬೇಕಾಗಿರುವ ಪ್ರಯೋಗಾಲಯಗಳು, ಉನ್ನತ ಮಾಧ್ಯಮಿಕ ಶಾಲೆಗಳಲ್ಲಿ ಬೇಕಾಗಿರುವ ಪ್ರಯೋಗಾಲಯಗಳು. ವಿಜ್ಞಾನ ಪ್ರಯೋಗಶಾಲೆಯ ಇವು ಎರಡು ವಿಧಗಳಾಗಿವೆ. ಪ್ರೌಢಶಾಲೆಗಳಿಗಾಗಿ ಬೇಕಾಗಿರುವ ಪ್ರಯೋಗಾಲಯಗಳ ಪ್ರಯೋಗಾಲಯಗಳಲ್ಲಿ ಮತ್ತೆ ಮೂರು ವಿಧಗಳಿವೆ. ಉಪನ್ಯಾಸ ಕೊಠಡಿ ಪ್ರಯೋಗಶಾಲೆ, ವಿವಿಧೋದ್ದೇಶ ಪ್ರಯೋಗಶಾಲೆ, ಉಪನ್ಯಾಸ ಪ್ರಯೋಗಶಾಲೆ. ಉನ್ನತ ಮಾಧ್ಯಮಿಕ ಶಾಲೆಗಳಲ್ಲಿ ಬೇಕಾಗಿರುವ ಪ್ರಯೋಗಾಲಯಗಳಲ್ಲಿ ಮೂರು ವಿಧಗಳಿವೆ. ಭೌತಶಾಸ್ತ್ರ ಪ್ರಯೋಗಶಾಲೆ, ರಸಾಯನಶಾಸ್ತ್ರ ಪ್ರಯೋಗಶಾಲೆ, ಜೀವಶಾಸ್ತ್ರ ಪ್ರಯೋಗಶಾಲೆ. ಹಾಗಾದರೆ ಈ ಅವಧಿಯಲ್ಲಿ ಉಪನ್ಯಾಸ ಕೊಠಡಿ ಪ್ರಯೋಗಶಾಲೆಯ ದೃಶ್ಯವನ್ನು ನೋಡೋಣ. ಉಪನ್ಯಾಸ ಕೊಠಡಿ ಪ್ರಯೋಗಶಾಲೆ, ವಿವಿಧೋ ವಿವಿಧೋದ್ದೇಶಗಳ ಪ್ರಯೋಗಶಾಲೆ ಯಾವ ರೀತಿಯಾಗಿರ್ತೈತೆ ಅಂತ ದೃಶ್ಯದ ಮುಖಾಂತರ ನೋಡೋಣ. ಉಪನ್ಯಾಸ ಪ್ರಯೋಗಶಾಲೆ ಒಂದು ದೃಶ್ಯದ ಮುಖಾಂತರ ನೋಡೋಣ. ಸಾಮಾನ್ಯ ಭೌತಶಾಸ್ತ್ರ ಪ್ರಯೋಗಶಾಲೆಗಳನ್ನು ನಾವು ಎಲ್ಲ ಕಡೆ ನೋಡಿದ್ವು, ಅದು ಯಾವ ರೀತಿಯಾಗಿ ಇರ್ತೈತೆ ಅನ್ನೋದು ಒಂದು ದೃಶ್ಯದ ಮುಖಾಂತರ ನೋಡೋಣ. ರಸಾಯನಶಾಸ್ತ್ರ ಪ್ರಯೋಗಶಾಲೆ. ರಸಾಯನಶಾಸ್ತ್ರ ಪ್ರಯೋಗಶಾಲೆಗಳು ಬಹಳಷ್ಟು ಇನ್ಸ್ಟ್ರೂಮೆಂಟ್ಸ್ಗಳನ್ನು ಉಪಯೋಗ ಮಾಡ್ತಾರೆ. ಅದನ್ನು ಒಂದು ದೃಶ್ಯದ ಮುಖಾಂತರ ನೋಡೋಣ. ಜೀವಶಾಸ್ತ್ರ ಪ್ರಯೋಗಶಾಲೆ. ಜೀವಶಾಸ್ತ್ರ ಪ್ರಯೋಗಶಾಲೆ ಒಳಗೆ ಅನೇಕ ಜೀವಿಗಳನ್ನ ಕಾಣ್ತೀವು, ಸೂಕ್ಷ್ಮಾಣು ಜೀವನ ಕಾಣ್ತೀವು. ಅದನ್ನು ಒಂದು ದೃಶ್ಯದ ಮುಖಾಂತರ ನೋಡೋಣ. ಪ್ರಯೋಗಶಾಲೆ ದಾಖಲೆಗಳು. ಪ್ರಯೋಗಶಾಲೆಯಲ್ಲಿ ಗತ ದಾಖಲೆಗಳ ವಿವರ ಮತ್ತು ವಾಸ್ತವದ ದಾಖಲೆಗಳ ವಿವರಕ್ಕಾಗಿ ಪ್ರಯೋಗಾಲಯವು ದಾಖಲಾತಿ ಪುಸ್ತಕಗಳನ್ನು ಹೊಂದಿರಬೇಕಾಗುತ್ತದೆ. ಪ್ರಯೋ ಪ್ರಯೋಗಗಳನ್ನು ಮಾಡುವಾಗ ಪ್ರಯೋಗದ ದಾಖಲಾತಿಗಳನ್ನು ಪ್ರಯೋಗಶಾಲೆಯ ಪುಸ್ತಕದೊಳಗೆ ಬರೆದಿಡಬೇಕಾಗ್ತೈತಿ. ದಾಖಲಾತಿ ಪುಸ್ತಕದಲ್ಲಿ ಎರಡು ವಿಧಗಳಿವೆ. ಶಿಕ್ಷಕರು ಇಡಬೇಕಾದ ದಾಖಲೆಗಳು ಮತ್ತು ವಿದ್ಯಾರ್ಥಿಗಳು ಇಡುವ ದಾಖಲೆಗಳು. ಶಿಕ್ಷಕರು ಇಡಬೇಕಾದ ದಾಖಲೆಗಳು: ವಿಜ್ಞಾನ ಉಪಕರಣಗಳ ರಿಜಿಸ್ಟರು, ಶಾಲೆಯ ಪ್ರಯೋಗಾಲಯಕ್ಕೆ ಖರೀದಿಸಿದ ಉಪಕರಣಗಳನ್ನು ತಕ್ಷಣ ಈ ದಾಖಲೆಯಲ್ಲಿ ನಮೂದಿಸಬೇಕು. ಶಾಶ್ವತ ವಸ್ತುಗಳ ರಿಜಿಸ್ಟರ್. ಈ ದಾಖಲಾತಿ ಪುಸ್ತಕದಲ್ಲಿ ಒಡೆಯದ ವಸ್ತುಗಳಾದ ಲೋಹಗಳ ವಸ್ತುಗಳು, ಕಟ್ಟಿಗೆಯ ವಸ್ತುಗಳು ಇತ್ಯಾದಿಗಳ ವಿವರಗಳನ್ನು ನಮೂದಿಸಬೇಕು. ಒಡೆಯುವ ವಸ್ತುಗಳ ರಿಜಿಸ್ಟರು. ಈ ದಾಖಲಾತಿ ಪುಸ್ತಕದಲ್ಲಿ ಸೂಕ್ಷ್ಮ ವಸ್ತುಗಳಾದ ಗಾಜಿನ ಸಾಮಾನುಗಳು, ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಮಣ್ಣಿನ ಸಾಮಗ್ರಿಗಳು ಮುಂತಾದವುಗಳ ವಿವರಗಳನ್ನು ನಮೂದಿಸಬೇಕು. ವ್ಯಯವಾಗಿ ಹೋಗುವ ವಸ್ತುಗಳ ದಾಖಲಾತಿ ಪುಸ್ತಕಗಳು. ಈ ರಿಜಿಸ್ಟರ್ನ ಪ್ರಯೋಗಾಲಯದಲ್ಲಿ ದಿನಂಪ್ರತಿ ವ್ಯಯವಾಗಿ ಹೋಗುವಂಥ ವಸ್ತುಗಳ ವಿವರಗಳನ್ನು ಬರೆದಿಡಬೇಕಾಗುತ್ತದೆ. ಶಿಕ್ಷಕರ ಹಾಜರಾತಿ ರಿಜಿಸ್ಟರ್. ಈ ದಾಖಲಾತಿಯಲ್ಲಿ ವಿಜ್ಞಾನದ ಯಾವ ಯಾವ ಶಿಕ್ಷಕರು ಯಾವ್ಯಾವ ತರಗತಿಗಳಿಗೆ ಎಷ್ಟನೇ ಅವಧಿಯಲ್ಲಿ ಯಾವ ದಿನಾಂಕದಂದು ಯಾವ ಪ್ರಯೋಗಗಳನ್ನು ನಡೆಸಿದರು ಎಂಬುದನ್ನು ದಾಖಲಾತಿ ಮಾಡಲಾಗುತ್ತದೆ. ವಿದ್ಯಾರ್ಥಿಗಳು ಇಡುವ ದಾಖಲೆಗಳು ಪ್ರತ್ಯೇಕವಾದ ಪ್ರಯೋಗ ನೋಟ್ಬುಕ್ಗಳನ್ನು ಇಟ್ಟಿರಬೇಕು. ವೇಳಾಪತ್ರಿಕೆ ಅನುಸರಿಸಿ ಪ್ರಯೋಗಗಳನ್ನು ಮಾಡಬೇಕು. ಪ್ರಯೋಗದಲ್ಲಿ ಬಳಸಿಕೊಳ್ಳಬಹುದಾದ ಉಪಕರಣಗಳನ್ನು ಎಲ್ಲ ಪ್ರಯೋಗದ ಪೂರ್ವದಲ್ಲಿಯೇ ಸರಿಯಾಗಿ ಅಣಿಗೊಳಿಸಿಕೊಂಡಿರಬೇಕು. ಒಬ್ಬ ವಿದ್ಯಾರ್ಥಿಯು ಪ್ರಯೋಗದ ನಂಬಲರ್ಹವಾದ ದಾಖಲೆಗಳನ್ನು ಇಡಬೇಕು. ವಿಜ್ಞಾನ ಪ್ರಯೋಗಾಲಯದ ಸುರಕ್ಷತಾ ಕ್ರಮಗಳು. ವಿಜ್ಞಾನ ಪ್ರಯೋಗಾಲಯದಲ್ಲಿ ಪ್ರಯೋಗ ಮಾಡುವಾಗ ಕೆಲವೊಂದು ಅವಘಡಗಳು ಸಂಭವಿಸಬಹುದಾಗಿದೆ. ಅಂದರೆ ಕೆಲವೊಂದು ಅಪಘಾತ ಹಾನಿಗಳು ಉಂಟಾಗಬಹುದು. ಆದ ಕಾರಣ ಅಂಥ ಸಮಯದಲ್ಲಿ ಯಾವುದೇ ಹಾನಿ ಅಥವಾ ಅಪಘಾತಗಳನ್ನು ಸಂಭವಿಸದಂತೆ ನೋಡಿಕೊಳ್ಳಬೇಕಾದರೆ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಪ್ರಯೋಗಶಾಲೆಯಲ್ಲಿ ಕೆಲವೊಂದು ಸುರಕ್ಷತಾ ಕ್ರಮಗಳನ್ನು ಅನುಸರಿಸಬೇಕು. ಶಿಕ್ಷಕರ ಸೂಚನೆಗಳು, ವಿದ್ಯಾರ್ಥಿಗಳ ಸೂಚನೆಗಳು. ಶಿಕ್ಷಕರ ಸೂಚನೆಗಳು: ಮಕ್ಕಳಿಗೆ ತಮ್ಮ ಅನುಮತಿ ಇಲ್ಲದೆ ಯಾವ ಪ್ರಯೋಗಗಳನ್ನು ನಡೆಸಲು ಅವಕಾಶ ನೀಡಬಾರದು. ವಿದ್ಯಾರ್ಥಿಗಳಿಗೆ ಪ್ರಯೋಗಾಲಯದ ಎಲ್ಲ ನಿಯಮಗಳನ್ನು ಪೂರ್ವಭಾವಿಯಾಗಿ ಸ್ಪಷ್ಟಪಡಿಸಬೇಕು. ಪ್ರಯೋಗಶಾಲೆಯನ್ನು ಕಾಲಕಾಲಕ್ಕೆ ತನಿಖೆ ಮಾಡಿ ಸ್ವಚ್ಛ ಮತ್ತು ಚೆನ್ನಾಗಿ ಗಾಳಿ ಬರುವಂತೆ ಇರಬೇಕು. ಉಪಯೋಗವಿಲ್ಲದ ರಾಸಾಯನಿಕಗಳನ್ನು, ಲೋಹಗಳನ್ನು ಅವುಗಳಿಗೆ ನಿಗದಿಯಾದ ಸ್ಥಳದಲ್ಲಿಯೇ ಹಾಕಿರಿ. ವಿದ್ಯುತ್ ಉಪಕರಣಗಳು ಸೂಕ್ತವಾಗಿ ಕೆಲಸ ನಿರ್ವಹಿಸುತ್ತಿವೆ ಹೇಗೆ ಎಂಬುದನ್ನು ಖಚಿತ ಖಚಿತಪಡಿಸಿಕೊಳ್ಳಿ. ತೀವ್ರತರ ಅಪಾಯಕಾರಿಯಾದ ಪ್ರಯೋಗಗಳನ್ನು ಕೈಬಿಡಬೇಕು. ವಿದ್ಯಾರ್ಥಿಗಳ ಸೂಚನೆಗಳು: ವಿದ್ಯಾರ್ಥಿಗಳು ತಮ್ಮ ಕಲಿಕಾ ಸಾಮಗ್ರಿಗಳು ಬೆಂಕಿಯಿಂದ ದೂರ ಇಡಬೇಕು. ಶಿಕ್ಷಕರ ಅನುಮತಿ ಇಲ್ಲದೆ ರಾಸಾಯನಿಕಗಳನ್ನು ಮುಟ್ಟಬೇಡಿರಿ ಮತ್ತು ಬಳಕೆ ಮಾಡಬೇಡಿರಿ. ಅಪಘಾತ ಸಂಭವಿಸಿದರೆ ಅದನ್ನು ತಕ್ಷಣವೇ ಶಿಕ್ಷಕರ ಗಮನಕ್ಕೆ ತನ್ನಿರಿ. ರಾಸಾಯನಿಕಗಳ ರುಚಿ ನೋಡುವ ದುಸ್ಸಾಹಸಕ್ಕೆ ಇಳಿಯಬಾರದು. ಪಾದರಸ ಸಂಪರ್ಕದಿಂದ ದೂರವಿರಬೇಕು.
ಪ್ರಿಯ ವಿದ್ಯಾರ್ಥಿಗಳೇ, ಈ ಅವಧಿಯಲ್ಲಿ ನಾವು ಪ್ರಯೋಗಶಾಲೆ ಬಗ್ಗೆ, ಪ್ರಯೋಗಶಾಲೆಯ ಅರ್ಥ, ಪ್ರಯೋಗಶಾಲೆಯ ಮಹತ್ವ ಮತ್ತು ಪ್ರಯೋಗಶಾಲೆಯ ಸುರಕ್ಷತಾ ಕ್ರಮಗಳನ್ನು ಸವಿವರವಾಗಿ ತಿಳಿದುಕೊಂಡಿದ್ದೇವೆ. ವಿದ್ಯಾರ್ಥಿಗಳು ಪ್ರಯೋಗ ಮಾಡುವುದರ ಮುಖಾಂತರ ಹೊಸ ವಿಚಾರಗಳನ್ನು ತಿಳಿದುಕೊಳ್ಳುತ್ತಾರೆ. Thank you.